ಜನವರಿ ಒಂಬತ್ತರಂದು ಒಂದು ಆದೇಶವನ್ನ ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರು ಆದೇಶವನ್ನ ಹೊರಡಿಸ್ತಾರೆ. ಕುಕ್ಕರಹಳ್ಳಿ ಕೆರೆಯಲ್ಲಿ ವಾಸವಾಗಿರುವ ಸುಮಾರು ಎಪ್ಪತ್ತು ನಾಯಿಗಳಿಗೆ ಹಾಗಿದ್ರೆ ಯಾರು ಹೊಣೆ? ಯಾರು ಹೊಣೆ? ಯಾರು ಆಹಾರವನ್ನ ಕೊಡ್ತಾರೆ? ಯಾರು ಆಹಾರವನ್ನ ಕೊಡ್ತಾರೆ?
ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಕೂಡ ಇಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ಆ ನಾಯಿಗಳು ಇಲ್ಲಿ ಏನಾಗುತ್ತೆ, ಎಲ್ಲ ಹಸ್ಕೊಂಡಿರ್ತವೆ. ನೋಡಿದಾಗ ನಮಗೆ ಒಂದು ರೀತಿ it is a question of compassion.
ಈ ನಾಯಿಗಳಿಗೆ ಆಹಾರ ನೀಡುವುದು ನಮ್ಮ ಜವಾಬ್ದಾರಿ. ಪ್ರಾಣಿಗಳು ಆಹಾರ ಪಡ್ಕೊಳ್ಳುವುದು ಅವರ ಹಕ್ಕು.
ಅವಕ್ಕೇನೋ ಒಂದು ಸಂತೋಷ, ನಾವು ಕೊಡೋದೇನು ಇಂಪಾರ್ಟೆಂಟ್ ಅಲ್ಲ, ಅವಕ್ಕೂ ಏನೋ ಒಂದು ಸಂತೋಷ ಆಗುತ್ತೆ.
ನಮ್ಮ ಮನಸ್ಸಿನಲ್ಲಿ ನಾವು ಅಂದ್ಕೊಂಡಿರುವಂಥ ಭಯ ಹುಟ್ಟಿಸುವಂಥ ಒಂದು ಪ್ರಾಣಿ ಖಂಡಿತವಾಗಿಯೂ ಇದಲ್ಲ. ನಾವು ಕೊಟ್ಟಂಥ ಪ್ರೀತಿ ವಿಶ್ವಾಸವನ್ನು ಅನೇಕ ಪಟ್ಟು ನಮಗೆ ವಾಪಸ್ಸು ನೀಡುವಂಥ ಒಂದು ಒಳ್ಳೆಯ ಪ್ರಾಣಿ ಅದು.
ವಾಯುವಿಹಾರಕ್ಕೆ ಬಂದಾಗ ಕುಕ್ಕರಹಳ್ಳಿಯಲ್ಲಿ ಕೆರೆಯಲ್ಲಿ ಯಾವತ್ತೂ ನಮಗೆ ಯಾವ ನಾಯಿಗಳು ಕೂಡ ನಮಗೆ ತೊಂದರೆ ಮಾಡಿಲ್ಲ.
ನಾನು ಈ ಅರಮನೆ ನಗರಲ್ಲಿ ಈ ಥರ ಕುಕ್ಕರಹಳ್ಳಿ ಕೆರೆ ಇರೋದು ನಮ್ಮೆಲ್ಲರ ಪುಣ್ಯ ಸರ್. ವಿಶ್ವವಿದ್ಯಾಲಯದವರು ಈ ರೀತಿ ಒಂದು ಬೋರ್ಡನ್ನು ನೇತಾಕಿ ಎಲ್ರಿಗೂ ತೊಂದರೆ ಕೊಡ್ತಾವ್ರೆ.
ನಾಯಿ ಬಹುಶಃ ನಮ್ಮಿಂದ ಬಯಸೋದು ಸಹ ಬಾಳ್ವೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ಅದು ತೋರಿಸೋಂಥ ಪ್ರೀತಿ ಅದು ನಮ್ಮ ಬಿ ಪಿ ಮತ್ತು ಶುಗರ್ ಎಲ್ಲ ಕಮ್ಮಿ ಆಗುತ್ತೆ ಸರ್.
ಮನುಷ್ಯ ಮಾಡೋ ದ್ರೋಹದಿಂದಾಗಿ ನಾಯಿ ಅನೇಕ ಸರಿ ವೈಲೆಂಟ್ ಆಗುತ್ತೆ ಹೊರತು left to itself it is very harmless.
ಚಿಕ್ಕ ಚಿಕ್ಕ ನಾಯಿ ಮರಿಗಳಿದೆ ಸರ್, ಅದು ಹೊಟ್ಟೆ ಹಸ್ಕೊಂಡಿದೆ ಸರ್. ಒಂದು ವಾರದಿಂದ ಹೊಟ್ಟೆ ಹಸ್ಕೊಂಡಿದೆ, ಯಾರೂ ಏನೂ ಆಗ್ತಾಯಿಲ್ಲ.
ಯಾವುದೇ ಅನಿಮಲ್ಲು ತೊಂದರೆ ಮಾಡ್ಬೋದು, ಈಗ ಹಸುನೂ ಮಾಡ್ಬೋದು, ಎಮ್ಮೆನೂ ಮಾಡ್ಬೋದು, ಕುದುರೆನೂ ಮಾಡ್ಬೋದು. ಹಾಗನ್ಬಿಟ್ಟು ಅವ್ರಿಗೆ ಬದುಕೋ ಹಕ್ಕು ನಮಗಿದ್ದಂಗೆ ಇದೆ ಅಲ್ವಾ?
ಏನಿದು ಕುಲಸಚಿವರೇ? ಗಾಂಧೀಜಿ ಒಮ್ಮೆ ಹೇಳಿದ್ರು, ಒಂದು ರಾಷ್ಟ್ರದ ಶ್ರೇಷ್ಠತೆಯನ್ನ ಅದು ತನ್ನ ಪ್ರಾಣಿಗಳೊಂದಿಗೆ ನಡೆದುಕೊಳ್ಳೋ ರೀತಿಯಿಂದ ನಿರ್ಣಯಿಸಲಾಗತ್ತೆ ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ, ಜನವರಿ ಒಂಬತ್ತರಂದು ಒಂದು ಆದೇಶವನ್ನ ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರು ಆದೇಶವನ್ನ ಹೊರಡಿಸ್ತಾರೆ. ಈ ಒಂದು ಆದೇಶದಲ್ಲಿ ಏನಿದೆ ಅಂದ್ರೆ, ಕುಕ್ಕರಹಳ್ಳಿ ಕೆರೆ ಆವರಣದಲ್ಲಿ ಇರುವಂತಹ ಪ್ರಾಣಿಗಳು ಅಂದ್ರೆ ಬೀದಿ ನಾಯಿಗಳು, ಪಕ್ಷಿಗಳು, ಜಲಚರಗಳಿಗೆ ಆಹಾರ ನೀಡುವುದನ್ನ ನಿಷೇಧಿಸಲಾಗಿದೆ ಹಾಗೂ ಸಾಕು ಪ್ರಾಣಿಗಳ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ ಅಂತ ಮಾನ್ಯ ಕುಲಸಚಿವರು ಆದೇಶವನ್ನ ಹೊರಡಿಸ್ತಾರೆ. ಆದ್ರೆ ಈ ಆದೇಶಕ್ಕೆ ಪ್ರಾಣಿ ಪ್ರಿಯರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Fundamental duty of citizen under article fifty one A G ಪ್ರಕಾರ ನಾಗರಿಕನ ಮೂಲಭೂತ ಕರ್ತವ್ಯ ಬೀದಿ ನಾಯಿಗಳಿಗೆ ಆಹಾರವನ್ನ ನೀಡುವುದು ನಾಗರಿಕನ ಮೂಲಭೂತ ಕರ್ತವ್ಯ ಆಗತ್ತೆ. ಆದ್ರೆ ಇದೀಗ ಈ ಮೂಲಭೂತ ಕರ್ತವ್ಯಕ್ಕೆ ಮೈಸೂರು ವಿಶ್ವವಿದ್ಯಾಲಯ ಅಡ್ಡಿಪಡಿಸ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. Animal birth control rules two thousand twenty three ಸಮುದಾಯದ ಪ್ರಾಣಿಗಳಿಗೆ ಆಹಾರ ನೀಡುವುದು ಮತ್ತು ಸ್ಥಳೀಯ ನಿವಾಸಿಗಳು ಅವುಗಳನ್ನ ಪೋಷಿಸುವುದು, ಪೋಷಿಸಲಿಕ್ಕೆ ಅವಕಾಶವನ್ನ ಕೊಡುವುದು ಸ್ಥಳೀಯ ಸಂಸ್ಥೆ ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳ ಜವಾಬ್ದಾರಿಯಾಗುತ್ತೆ. ಹಾಗಿದ್ರೆ ಈ ನಿಯಮವನ್ನ ಮೈಸೂರು ವಿಶ್ವವಿದ್ಯಾಲಯ ಉಲ್ಲಂಘಿಸ್ತಾ ಅನ್ನುವಂತಹ ಪ್ರಶ್ನೆ ನಮ್ಮನ್ನ ಮೂಡ್ತಾ ಇದೆ. ಅಲ್ಲಿ ಒಂದಷ್ಟು ವಾಯು ವಿಹಾರಿಗಳನ್ನ ಇಂಡಿಯನ್ ಟಿವಿ ಮಾತನಾಡಿಸುತ್ತೆ. ಅವರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಕುಕ್ಕರಹಳ್ಳಿ ಕೆರೆಯ ಒಳಭಾಗದಲ್ಲಿ ನಿವಾಸವಾಗಿರುವ ಬೀದಿ ನಾಯಿಗಳಿಗೆ ಆಹಾರ ನೀಡುವುದು ಮೈಸೂರು ವಿಶ್ವವಿದ್ಯಾನಿಲಯ ನಿಷೇಧಿಸಿದೆ. ಈ ನಿಲುವು ಸಮರ್ಥಿಸಲು ಅವರು ನಮ್ಮ ಹಿರಿಯ ನಾಗರಿಕರನ್ನು ಊರುಗೋಲಾಗಿ ಬಳಸಿಕೊಂಡಿದ್ದಾರೆ. ಆದರೆ ಈ ನಿಲುವು ದೇಶದ ಹಲವಾರು ಕಾನೂನಿನ ವಿರುದ್ಧ. ಉದಾಹರಣೆಗೆ Article fifty one A of the Constitution, our fundamental duties, Prevention of Cruelty to Animals Act, Animal Birth Control Rules ಮತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನು ಹೇಳೋದಂದರೆ, ಈ ನಾಯಿಗಳಿಗೆ ಆಹಾರ ನೀಡುವುದು ನಮ್ಮ ಜವಾಬ್ದಾರಿ ಮತ್ತು ಈ ಆ ಪ್ರಾಣಿಗಳು ಆಹಾರ ಪಡ್ಕೊಳ್ಳುವುದು ಅವರ ಹಕ್ಕು.
ವಿಶ್ವವಿದ್ಯಾನಿಲಯದ ಆಡಳಿತ ಮಂಡಳಿ ಇಲ್ಲಿ ಪ್ರಾಣಿಗಳಿಗೆ ಆಹಾರ ಹಾಕಬೇಡಿ, ಅದರಿಂದ ತೊಂದರೆ ಆಗುತ್ತೆ, ಇದು ಅವರ ಅವ್ರು ಯಾತಕ್ಕೆ ಈ ರೀತಿ ಹೊರಡಿಸಿದ್ದಾರೆ ಅನ್ನೋದು ನಮಗೂ ಕೂಡ ಅರ್ಥವಾಗಿಲ್ಲ. ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದಲೂ ಕೂಡ ಇಲ್ಲಿ ವಾಕ್ ಮಾಡ್ತಾಯಿದ್ದೀವಿ. ಆ ನಾಯಿಗಳು ಇಲ್ಲಿ ಏನಾಗುತ್ತೆ, ಎಲ್ಲ ಹಸ್ಕೊಂಡಿರ್ತವೆ. ನೋಡಿದಾಗ ನಮಗೆ ಒಂದು ರೀತಿ it is a question of compassion. ಆ ಮುಖ ನೋಡ್ತಿದ್ದಂಗೆ ನಮಗೆ ಒಂಥರ ಹಿಂಸೆ ಆಗ್ತದೆ ಅವ್ನು ನೋಡಿದಾಗ. ಏನೋ ಕೈಲಿ ಒಂದೆರಡು ಪ್ಯಾಕೆಟ್ ಬಿಸ್ಕೆಟ್ ಹಿಡ್ಕೊಂಬರ್ತೀವಿ, ಫೀಡ್ ಮಾಡ್ತೀವಿ, ಅಥವಾ ಡಾಗ್ ಬಿಸ್ಕೆಟ್ಸ್ ಕೂಡ ಬರ್ತವೆ, ಅದನ್ನು ಫೀಡ್ ಮಾಡ್ತೀವಿ. ಅವಕ್ಕೇನೋ ಒಂದು ಸಂತೋಷ, ನಾವು ಕೊಡೋದೇನು ಇಂಪಾರ್ಟೆಂಟ್ ಅಲ್ಲ, ಅವಕ್ಕೂ ಏನೋ ಒಂದು ಸಂತೋಷ ಆಗುತ್ತೆ. ನಮಗಿಲ್ಲಿ ವಿಶ್ವ ಇಲ್ಲಿ ವಾಯುವಿಹಾರಕ್ಕೆ ಬಂದಾಗ ಕುಕ್ಕರಹಳ್ಳಿಯಲ್ಲಿ ಕೆರೆಯಲ್ಲಿ ಯಾವತ್ತೂ ನಮಗೆ ಯಾವ ನಾಯಿಗಳು ಕೂಡ ನಮಗೆ ತೊಂದರೆ ಮಾಡಿಲ್ಲ, ಯಾವತ್ತೂ ಬೊಗಳು ಕೂಡ ಇಲ್ಲ. ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಕೂಡ ನೋಡ್ತವೆ. ನಮ್ಮನ್ನು ಯಾರೋ ತುಂಬ ಬೇಕಾದವ್ರನ್ನ ಆ ರೀತಿ ಅವರು ನಮ್ಮ ಜೊತೆ ವ್ಯವಹರಿಸ್ತವೆ. ಮ ನಾಯಿಗಳು ಕೂಡ ತುಂಬ ಸಂತೋಷ ಆಗುತ್ತೆ. ಅವ್ನು ನೋಡ್ತಾ ಇದ್ರೇ ನಮಗೆ ಸಂತೋಷ ಆಗ್ತದೆ. ಇಲ್ಲಿ ಬಂದಾಗ ಅದೇ ಒಂದು ನಮ್ಗೆ ಅಟ್ರ್ಯಾಕ್ಷನ್ನು. ಈ ವಾಕಿಂಗ್ ಜೊತೆಯಲ್ಲಿ ಆ ನಾಯಿಗಳ ಜೊತೆ ಸಂಬಂಧಗಳು ತುಂಬ ಚೆನ್ನಾಗಿದೆ. ನಾವಿವತ್ತು ಎಲ್ಲಿ ಕುಂತಿದ್ರು ಅಲ್ಲಿ ನಮ್ಮ ಜೊತೆ ಬಂದು ಕೂತಿರ್ತೇವೆ. ನಾವು ಹೋಗ್ತಾ ಇದ್ದರೆ ನಮ್ಮ ಹಿಂದೆ ಒಂದು ಕಿಲೋಮೀಟ್ರ್ ಗಟ್ಟಲೆ ನಮ್ಮ ಜೊತೆ ಬರ್ತವೆ ಅವು. ಇವೆಲ್ಲ ನೋಡಿದಾಗ it is a question of compassion. ಅದರಿಂದ ಹೊರತು ಇನ್ಯಾವ ದೃಷ್ಟಿಯಿಂದಲೂ ಕೂಡ ನಾವು ಫೀಡ್ ಮಾಡೋದಿಲ್ಲ. ಇದನ್ನೆಲ್ಲ ನೀವು ಆ ನಾಯಿಗಳಿಗೆ ಹಾಕಬೇಡಿ ಅಂತಂದರೆ ನಮಗೆ ತುಂಬ ಒಂಥರ ಒಳಗಡೆ ಸಂಕಟ ಆಗುತ್ತೆ, ಹಿಂಸೆ ಆಗ್ತದೆ.
ಹೇಗೆ ಆಗ್ತಾ ಇರೋದು ಅವು ನೋಡ್ತಾ ಇದ್ದರೆ, ಇಲ್ಲ ಇವಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡಿ, ಇಲ್ಲೇನು ಇಡೋದೇ ಬೇಡ, ನಾಯಿಗಳನ್ನ ಇಡೋದೇ ಬೇಡ, ಕರ್ಕೊಂಡೋಗಿ ಎಲ್ಲರೂ ಒಂದು ಕಡೆ ಅವಕ್ಕೊಂದು ಬೇಲಿ ಹಾಕಿ, ಬೇಕಾದ್ರೆ ಅಲ್ಲಿಗೆ ಬೇಕಾದ್ರೆ ಹಾಕಿ ಅಂದರೆ ಅಲ್ಲೇ ತೊಗೊಂಡೋಗಿ ಹಾಕ್ತೀವಿ, ಏನಾದ್ರು ಒಂದು ವ್ಯವಸ್ಥೆ ಮಾಡಿ. ಸುಮ್ಮನೆ ಈ ರೀತಿ ಬೋರ್ಡ್ ಹಾಕೋದು, ಫೀಡ್ ಮಾಡಬೇಡಿ ಅನ್ನೋದು ಮಟ್ಟೋದು, ಅದು ಅವ್ರಿಗೆ ಗೊತ್ತಾಗಬೇಕು.
ಯಾಕೆ ಬೋರ್ಡ್ ಹಾಕಿರೋ ಉದ್ದೇಶ ಏನು ಹಾಗಾದ್ರೆ?
ಯಾಕೆಂದರೆ ನಮಗೆ ಗೊತ್ತಾಗಲ್ಲ ಈ ವಿಚಾರದಲ್ಲಿ. ನಾವು ನಮ್ಮನ್ನೇನು ಸಂಪರ್ಕ ಮಾಡಿಲ್ಲ, ಅವರು ಹಾಕಬೇಡಿ ಅಂತಲೂ ಕೂಡ ನಮ್ಗೆ ಹೇಳಿಲ್ಲ. ಸೊ ಅಂದರೂ ಇಲ್ಲಿ ಬೋರ್ಡ್ ನೇತು ಹಾಕಿದ್ದಾರೆ ಹೊರತು ಇದ್ರ ಕನ್ಸರ್ನ್ಡೇ ಇಲ್ಲ ನಮ್ಗೆ ಅದ್ರ ಬಗ್ಗೆ. ಅದರಿಂದ ಈ ವಿಶ್ವವಿದ್ಯಾಲಯದವರು ಈ ರೀತಿ ಹಾಕಬೇಡಿ ಅನ್ನೋದನ್ನು ಸುಮ್ಮನೆ ಒಂಥರ ಮಾನವೀಯತೆ ಅಲ್ಲ.
ಕುಕ್ಕರಹಳ್ಳಿ ಕೆರೆಯಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ನಾಯಿಗಳು ವಾಸ ಮಾಡ್ತಾ ಇದೆ. ಆ ನಾಯಿಗಳಿಗೆ ಆಹಾರ ಮತ್ತು ಇನ್ನಿತರೆ ವ್ಯಾಕ್ಸಿನೇಷನ್ಗಳನ್ನ ಕೊಡ್ತಾ ಇರೋದು ಅಲ್ಲಿನ ಸ್ಥಳೀಯರು. ಈ ಬೀದಿ ನಾಯಿಗಳಿಗೆ ಆಹಾರ ನೀಡೋದನ್ನ ನಿಲ್ಲಿಸ್ಬಿಟ್ರೆ ಆ ನಾಯಿಗಳು ಬೇರೆಡೆ ಸ್ಥಳಾಂತರವಾಗುತ್ತೆ ಎನ್ನುವುದು ವಿಶ್ವವಿದ್ಯಾಲಯದ ಆಲೋಚನೆ ಆಗಿರಬಹುದು. ಒಂದ್ ವೇಳೆ ಇದೇ ಅವರ ಆಲೋಚನೆ ಆಗಿದ್ರೆ ಇದು ಸಹ ಅಪರಾಧವಾಗತ್ತೆ. ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಹನ್ನೊಂದರ ಪ್ರಕಾರ ಪ್ರಾಣಿಗಳ ಹಸಿವು ಮತ್ತು ಸ್ಥಳಾಂತರ ಮತ್ತು ಕ್ರೌರ್ಯದ ಕೃತ್ಯ ಶಿಕ್ಷಾರ್ಹ ಅಪರಾಧವಾಗಿದೆ. ಒಂದ್ ವೇಳೆ ಅಲ್ಲಿರುವಂತಹ ನಾಯಿಗಳು ಕುಕ್ಕರಹಳ್ಳಿ ಕೆರೆಗೆ ಬರುವಂತಹ ವಾಯು ವಿಹಾರಿಗಳಿಗೆ ತೊಂದರೆ ಕೊಡ್ತಾ ಇದೆ ಅಂತ ಭಾವಿಸಿ ಫಲಕವನ್ನ ಹಾಕಿದ್ರೆ, ಇಪ್ಪತ್ತು ವರ್ಷಗಳಿಂದ ನಾವು ನೋಡಿದ ಹಾಗೆ ನಾಯಿ ಯಾರಿಗೂ ಸಹ ತೊಂದರೆ ಕೊಡ್ತಾ ಇಲ್ಲ, ಸಾಕು ಪ್ರಾಣಿ ನಾಯಿ ಆಗಿದೆ, ಯಾವತ್ತೂ ಸಹ ತೊಂದರೆ ಕೊಟ್ಟಿಲ್ಲ ಅಂತ ಬಹಳಷ್ಟು ವಾಯು ವಿಹಾರಿಗಳು ಭಾವನಾತ್ಮಕವಾಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ.
ನಾನು ಈ ಅರಮನೆ ನಗರಲ್ಲಿ ಈ ಥರ ಕುಕ್ಕರಹಳ್ಳಿ ಕೆರೆ ಇರೋದು ನಮ್ಮೆಲ್ಲರ ಪುಣ್ಯ ಸರ್. ಅದನ್ನು ವಿಶ್ವವಿದ್ಯಾಲಯದವರು ಈ ರೀತಿ ಒಂದು ಬೋರ್ಡನ್ನು ನೇತಾಕಿ ಎಲ್ರಿಗೂ ತೊಂದರೆ ಕೊಡ್ತಾವ್ರೆ. ದಯವಿಟ್ಟು ಅವರು ಏನು ತೊಗೊಂಡಿರೋ ತೀರ್ಮಾನವನ್ನು ಪುನರ್ಪರಿಶೀಲಿಸಬೇಕಾಗಿ ನಾನು ಕೈ ಮುಗಿದು ಕೇಳ್ಕೊತೀನಿ. ಅದನ್ನು ಆದಷ್ಟು ಬೇಗ ಈ ಬೋರ್ಡನ್ನು ತೆಗೆಯೋಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಮತ್ತು ನಾಯಿಗಳಿಗೆ ಸರ್, ಶ್ವಾನದಳಗ ಇದುವರೆಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಸರ್. ನಾವು ನೋಡ್ದಂಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ತೊಂದರೆ ಕೊಡೋದು ಇಲ್ಲ, ಬ ತೊಂದರೆ ಕೊಡೋದು ಇಲ್ಲ. ಅದು ತೋರಿಸೋಂಥ ಪ್ರೀತಿ ಅದು ನಮ್ಮ ಬಿ ಪಿ ಮತ್ತು ಶುಗರೆಲ್ಲ ಕಮ್ಮಿ ಆಗುತ್ತೆ ಸರ್. ಅದ್ರ ತೋರಿಸೋಂಥ ಪ್ರೀತಿ ನಮ್ಮ ಮನಸ್ಸಿಗೆ ನೆಮ್ಮದಿ ಇರುತ್ತೆ ಸರ್. ದಯವಿಟ್ಟು ಕುಲಸಚಿವರಿಗೂ ಮತ್ತು ರಿಜಿಸ್ಟ್ರಾರ್ ಅವ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ತಮ್ಮ ಏನು ನಿಲುವು ತೆಗೆದುಕೊಂಡಾರೆ ಅದನ್ನು ಪುನರ್ಪರಿಶೀಲಿಸಬೇಕಾಗಿ ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀವಿ ಸರ್. ನನಗೆ ಕಚ್ಚಿದೆ, ಅವ್ರಿಗೆ ಕಚ್ಚಿದೆ, ಇವ್ರಿಗೆ ಕಚ್ಚಿದೆ ಅಂತ ಹೇಳ್ತಾರೆ ಹೊರತು ಯಾರಿಗೂ ತ ಕಚ್ಚಿಲ್ಲ ಸರ್.
ಸುಮಾರು ಎಷ್ಟು ನಾಯಿಗಳಿರುವುದು ಒಳಗಡೆ?
ಸರ್ ಸುಮಾರು ಒಂದು ಒಂದು forty forty thirty to forty ಇದಿದೆ. ಮತ್ತು ನಮಗೆ ಮನಸ್ಸಿಗೆ ದುಃಖಕರವಂಥ ಸಂಗತಿ ಏನಂದರೆ ಸರ್, ಚಿಕ್ಕ ಚಿಕ್ಕ ನಾಯಿ ಮರಿಗಳಿದೆ ಸರ್, ಅದು ಹೊಟ್ಟೆ ಹಸ್ಕೊಂಡಿದೆ ಸರ್. ಒಂದು ವಾರದಿಂದ ಹೊಟ್ಟೆ ಹಸ್ಕೊಂಡಿದೆ, ಯಾರೂ ಏನೂ ಆಗ್ತಾಯಿಲ್ಲ. ನಮಗೆ ಭಾಳ ದುಃಖಕರವಾದ ಸಂಗತಿ ಸರ್ ಇದು. ನಮ್ಮ ಮನಸ್ಸಿಗೆ ಭಾಳ ನೋವು ಉಂಟಾಗುತ್ತೆ ಸರ್ ನಮಗೆ.
ತುಂಬ ಜನರ ಮನಸ್ಸಿನಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಏನಂತಂದರೆ, ನಾಯಿಗಳಿಗೆ ನಾವು ಆಹಾರ ನೀಡೋದ್ರ ಮೂಲಕ ಅವುಗಳ ಸಂಖ್ಯೆ ಹೆಚ್ಚಾಗ್ತಿದೆ ಅನ್ನುವಂಥದ್ದು. ಅದು ಸತ್ಯಕ್ಕೆ ವಿರುದ್ಧ. ಆಹಾರ ನೀಡೋದ್ರ ಮೂಲಕ ಸಂಖ್ಯೆ ಹೆಚ್ಚಾಗೋದಿಲ್ಲ, ಸಂತಾನೋತ್ಪತ್ತಿಯ ಮೂಲಕ ಸಂಖ್ಯೆ ಹೆಚ್ಚಾಗುತ್ತೆ. ಕಾನೂನಿನ ಚೌಕಟ್ಟಿನಲ್ಲಿ ನೋಡೋದಾದರೆ ಇದಕ್ಕಾಗಿ ನಾವು ಮಾಡ್ಬೋದಾಗಿರುವಂಥ ಒಂದು ಕೆಲಸ ಏನು ಅಂತಂದರೆ ಸ್ಟೆರಿಲೈಸೇಷನ್ ಆಫ್ ಡಾಗ್ಸ್. ಈ ನಿಟ್ಟಿನಲ್ಲಿ ಕೆಲವು ಸಂಘ ಸಂಸ್ಥೆಗಳು, ಇಂಟರ್ನ್ಯಾಷನಲ್ ಯೋಗ ಸ್ಟೂಡೆಂಟ್ಸು ಮೈಸೂರಿನಲ್ಲಿ ಬರುವಂಥವ್ರು, ಹಿರಿಯರಾದಂಥ ಶಿವಾಜಿಯವರು, ಮೋಹನ್ರವರು, ನನ್ನ ಮಗಳು, ಇನ್ನು ಅನೇಕ ಜನರು ನಾಯಿಗಳಿಗೆ ದಿನನಿತ್ಯ ಫೀಡಿಂಗ್ ಮಾಡೋದ್ರ ಮೂಲಕ, ಆಹಾರ ನೀಡೋದ್ರ ಮೂಲಕ ನಾಯಿಯ ಪ್ರೀತಿ ವಿಶ್ವಾಸವನ್ನು ಪಡೆದು ಅವುಗಳನ್ನು ಸ್ಟೆರಿಲೈಸೇಷನ್ ಮತ್ತು ಸಂಪೂರ್ಣ ವ್ಯಾಕ್ಸಿನೇಷನ್ಗೆ ಕರ್ಕೊಂಡು ಹೋಗಿ ಮಾಡಿಸ್ಕೊಂಡು ಬಂದು ಕೆರೆಗೆ ವಾಪಸ್ ಬಿಡ್ತಾ ಇದ್ದಾರೆ. ಈ ಕಳೆದ ಒಂದು ವರ್ಷದ ಸ್ಟ್ಯಾಟಿಸ್ಟಿಕ್ಸನ್ನ ನೀವು ತಗೊಳ್ಳೋದಾದರೆ ಸುಮಾರು ಹದಿನೇಳು ನಾಯಿಗಳಿಗೆ ಸ್ಟೆರಿಲೈಸೇಷನ್ ಮಾಡಿದ್ದಾರೆ. ಹಾಗೆಯೇ ಒಂದು ಇರುವಂಥ ಅಂದಾಜು ಎಂಬತ್ತು ನಾಯಿಗಳಲ್ಲಿ, ಅಂದರೆ ಇಡೀ ಲೇಕು ಮತ್ತು ಈ ಟೊಂಗಾ ಕಾರ್ಟಿನ ಪರಿಸರದಲ್ಲಿ ಇರುವಂಥ ಒಟ್ಟು ನಾಯಿಗಳು ಅಂದಾಜು ಎಂಬತ್ತಿವೆ. ಅದರಲ್ಲಿ ನಲವತ್ತಿಗಿಂತ ಹೆಚ್ಚು ನಾಯಿಗಳಿಗೆ ಸಂಪೂರ್ಣ ವ್ಯಾಕ್ಸಿನೇಷನ್ ಮಾಡಿದ್ದಾರೆ, ಹದಿನೇಳು ನಾಯಿಗಳಿಗೆ ಸ್ಟೆರಿಲೈಸೇಷನ್ ಮಾಡಿದ್ದಾರೆ. ಸೊ ಇದು ನಾಯಿಗಳಿಗಷ್ಟೇ ಅಲ್ಲ, ಮಾನವ ಸಮೂಹಕ್ಕೂ ಕೂಡ ಒಳ್ಳೆಯದಾಗುವಂಥ ಒಂದು ಕೆಲಸ. ಈ ಕೆಲಸದಿಂದ ನಾಯಿಗಳು ಹೆಲ್ದಿಯಾಗಿರುತ್ತೆ ಮತ್ತು ಕಂಟೆಂಟೆಡ್ ಆಗಿರುತ್ತೆ. ಹಾಗಾಗಿ ಮನುಷ್ಯನಿಗೆ ನಾಯಿಯಿಂದ ದ್ರೋಹ ಆಗೋ ಸಾಧ್ಯತೆ ಕಡಿಮೆ ಆಗುತ್ತೆ. ಯಾಕೆ ಸಾಧ್ಯತೆ ಅಂತ ಇದ್ದೀನಿ ಅಂತಂದರೆ, ಯಾವುದೇ ಅನಿಮಲ್ಲು, ಯಾವುದೇ ಪ್ರಾಣಿ ಹೇಗೆ ಬಿಹೇವ್ ಮಾಡುತ್ತೆ ಅಂತ ನೂರಕ್ಕೆ ನೂರು ಪರ್ಸೆಂಟು ನಾವು ಯಾವ ಸಂದರ್ಭದಲ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟು ಗ್ಯಾರಂಟಿ ನಾವು ಮಾಡ್ಬೋದು, ಯಾವಾಗ ಹೆಲ್ದಿ ಕಂಟೆಂಟೆಡ್ ಡಾಗ್ಸ್ ಅಂತ ಹೇಳಿದಾಗ. ಮತ್ತು ಈ ಎಲ್ಲ ಕೆಲಸಗಳನ್ನು ಇವರುಗಳು ಮಾಡ್ತಾ ಬಂದಿರೋದು ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು ಮೈಸೂರು ಸಿಟಿ ಕಾರ್ಪೊರೇಷನ್ ಇವರಿಂದ ಯಾವುದೇ ಥರದ ಆರ್ಥಿಕ ಆಗಲಿ ಮತ್ತು ಇತರ ಸಹಾಯಗಳಾಗಲಿ ಇಲ್ಲದೆ ತಮ್ಮದೇ ಕೆಪಾಸಿಟಿನಲ್ಲಿ ತಾವು ನಿಶಬ್ದವಾಗಿ ಮಾಡ್ಕೊಂಡು ಹೋಗ್ತಾ ಇರುವಂತಹ ಕೆಲಸ. ಆದ್ದರಿಂದ ನಾವು ವೈಸ್ ಚಾನ್ಸಲರ್ಗೆ ಆಗಲಿ ಮತ್ತು ಯೂನಿವರ್ಸಿಟಿಯ ಬೇರೆ ಅಧಿಕಾರಿಗಳಿಗಾಗಲಿ ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಂದರೆ, ಎಷ್ಟು ಉತ್ತಮವಾದ ಕೆಲಸ ಇಲ್ಲಿ ನಡೀತಾ ಇದೆ ಅನ್ನೋದನ್ನು ಗಮನಕ್ಕೆ ತಗೊಂಡು ಈ ಒಂದು ಬ್ಯಾನನ್ನು, ನಿಷೇಧವನ್ನು ತೆಗೆದುಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಕುಕ್ಕರಹಳ್ಳಿ ಕೆರೆಯಲ್ಲಿ ವಾಸವಾಗಿರುವ ಸುಮಾರು ಎಪ್ಪತ್ತು ನಾಯಿಗಳಿಗೆ ಹಾಗಿದ್ರೆ ಯಾರು ಹೊಣೆ? ಯಾರು ಆಹಾರವನ್ನ ಕೊಡ್ತಾರೆ? ಒಂದಷ್ಟು ಸಂಸ್ಥೆಗಳು, ಒಂದಷ್ಟು ಸ್ವಯಂ ಸೇವಕರು, ಪ್ರಾಣಿ ಪ್ರಿಯರು ಅವರ ಖರ್ಚಿನಲ್ಲಿ ವ್ಯಾಕ್ಸಿನೇಷನ್ ಮಾಡ್ತಾ ಇದ್ದಾರೆ. ಅವರ ಎಲ್ಲ ಕಾಳಜಿಗೆ ಇದೀಗ ಧಕ್ಕೆ ಉಂಟಾಗಿದೆ. ಯಾವ ರೀಸನ್ ನಿಂದ ಮೈಸೂರು ವಿಶ್ವವಿದ್ಯಾಲಯ ಈ ಫಲಕವನ್ನ ಹಾಕಿದೆ ಎಂದು ಎಲ್ಲೂ ಸಹ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ನಮಗೆ ಬೀದಿ ನಾಯಿಗಳಿಗೆ ಆಹಾರವನ್ನ ಕೊಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಬಹಳಷ್ಟು ಜನ ಇಂಡಿಯನ್ ಟಿವಿಯ ಮೂಲಕ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಮಗೆ ತಿಳಿದಂತೆ ಅವರಿಗೆ ತುಂಬ ಜನರಿಂದ ರೆಪ್ರೆಸೆಂಟೇಷನ್ ಬಂದಿದೆ, ನಮಗೆ ಇಲ್ಲಿ ನಡೆಯಲು ಭಯ ಆಗುತ್ತಿದೆ, ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿ. ಅದು ನಿಜ ಇರ್ಬೋದು, ಯಾಕೆಂತಂದರೆ ಅನೇಕರ ಮನಸ್ಸಿನಲ್ಲಿ ಭಯ ಇರೋದು ಸಹಜ, ನಿಜನೂ ಕೂಡ. ಆದರೆ ಈ ಆಹಾರ ನಿಷೇಧಿಸುವಂಥ ಒಂದು ಕ್ರಮದಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕೆ ಅಂತಂದರೆ ಆಹಾರ ನಿಷೇಧಿಸ ನಿಷೇಧಿಸಿದಂಥ ಸಂದರ್ಭದಲ್ಲಿ ನಾಯಿ ಹೆಚ್ಚು ವಯಲೆಂಟ್ ಆಗೋ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಯಾಕೆಂತಂದರೆ ಏನಾಗುತ್ತೆ, ಈಗ ಒಂದು ರೆಗ್ಯುಲರ್ ಆಹಾರ ಸಿಕ್ಕಿದಾಗ ಒಂದು ಸಮಾಧಾನಕರವಾಗಿರೋ ವಾತಾವರಣ ಇರುತ್ತೆ. ಅದಕ್ಕೆ ಬದಲಾಗಿ ಈಗ ಆಹಾರ ಸಿಗಲ್ಲ ಅಂತಂದಾಗ ಏನಾಗುತ್ತೆ, ಒಂದು ಚಪಾತಿ ಸಿಗುತ್ತೆ ಅಂದ್ಕೊಳ್ಳಿ, ಐವತ್ತು ನಾಯಿಗಳು ಒಂದು ಚಪಾತಿಗಾಗಿ ಹೊಡೆದಾಡುವಂಥ ಸಂದರ್ಭ ಬಂದಾಗ ಓಡಾಡುವಂಥ ಜನರಿಗೆ ತೊಂದರೆ ಆಗೋ ಸಾಧ್ಯತೆ ಭಾಳ ಹೆಚ್ಚಾಗುತ್ತೆ. ಸೊ ಆಹಾರ ನಿಷೇಧಿಸೋದ್ರ ಮೂಲಕ ಸಮಾಧಾನವನ್ನು ಅಥವಾ ಒಂದು ಪೀಸ್ಫುಲ್ ಕೋ ಎಕ್ಸಿಸ್ಟೆನ್ಸನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದು. ನಾವು ನೋಡಿದಂಗೆ ಯಾವುದೇ ನಾಯಿ ಯಾವುದೇ ವಾಕರ್ಸ್ಗೆ ಕಚ್ಚೋದಾಗಲಿ ಅಥವಾ ಏನೇ ಥರದ ತೊಂದರೆ ಮಾಡೋದಾಗಲಿ, ಈಗಾಗಲೇ ನಾನು ಹೇಳಿದಂಗೆ ನಾವು ತೊಂದರೆ ಮಾಡಿದಾಗ ಅದು ರಿಯಾಕ್ಟ್ ಮಾಡ್ಬೋದು. ಅದರ್ವೈಸ್ ನಾನಂತೂ ನೋಡಿಲ್ಲ ಮತ್ತು ನಮ್ಮ ಹಿರಿಯರು ಎಲ್ಲರೂ ಮಾತಾಡಿರೋರು ಯಾರೂ ನೋಡಿಲ್ಲ ನಮ್ಮ ಅನುಭವದಲ್ಲಿ. ಮತ್ತು ನಾಯಿ ಒಂದು ಟೆರಿಟೋರಿಯಲ್ ಆ್ಯನಿಮಲ್ಲು ಕೂಡ. ಅದನ್ನು ನೀವು ಯಾವುದೇ ಥರದ ಆಹಾರ ನಿಷೇಧ ಇರ್ಬೋದು, ಮತ್ತೊಂದು ಏನೇ ತೊಂದರೆಗಳಿರ್ಬೋದು, ಏನೇ ಮಾಡಿದರೂ ತನ್ನ ಏರಿಯಾ ಬಿಟ್ಟು ಅದು ಹೊರಗೆ ಹೋಗೋದಿಲ್ಲ. ಸೊ ಒಟ್ಟಾರೆ ಏನಾಗುತ್ತೆ, ನೀವು ಯಾವಾಗ ಆಹಾರ ಕೊಡಲ್ವೋ ಅಲ್ಲಿ ಹೆಚ್ಚು ಒಂದು ವೈಲೆಂಟ್ ನೇಚರ್ ಬೆಳೆಯೋ ಅವಕಾಶ ಆಗುತ್ತೆ. ಮತ್ತು ಆಹಾರ ನಿಷೇಧ ಆದಂಥ ಸಂದರ್ಭದಲ್ಲಿ ಈ ವೆಲ್ಫೇರ್ ಕೆಲಸ ಮಾಡ್ತಿರುವಂಥ ಜನರಿಗೆ ಆ ನಾಯಿಯ ಜೊತೆಯಲ್ಲಿ ಒಡನಾಟ ಬೆಳೆಸ್ಕೊಳ್ಳೋಕ್ಕಾಗೋದಿಲ್ಲ. ಆವಾಗ ಸ್ಟೆರಿಲೈಸೇಷನ್ ನಿಂತು ಹೋಗುತ್ತೆ, ವ್ಯಾಕ್ಸಿನೇಷನ್ ನಿಂತು ಹೋಗುತ್ತೆ. ಈ ಮೂಲಕ ಏನಾಗುತ್ತೆ, ನಾಯಿ ನಮಗೆ ಅಪಾಯಕರವಾಗುವಂಥ ಸಂದರ್ಭ ಹೆಚ್ಚಾಗುತ್ತೆ. ಯಾಕೆಂತಂದರೆ ಅದರ ಹೆಲ್ತು ಹಾಳಾಗುತ್ತೆ ಮತ್ತು ಅದು ವೈಲೆಂಟ್ ಆಗೋ ಸಾಧ್ಯತೆಯೂ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಹೇಳೋದು, ಈ ಬೋರ್ಡಿನಿಂದ ಹೆಚ್ಚು ತೊಂದರೆ ಆಗುತ್ತೆ ಹೊರತು ಆಹಾರ ನೀಡೋದ್ರಿಂದ ಖಂಡಿತವಾಗಿಯೂ ತೊಂದರೆ ಆಗೋದಿಲ್ಲ ಅನ್ನೋದು ನಮ್ಮೆಲ್ಲರ ಭಾವನೆ. ನಾವು ಕೇಳ್ಕೊಳ್ತಾ ಇದ್ದೀವಿ ಅಧಿಕಾರಿಗಳಿಗೆ, ದಯಮಾಡಿ ಆಹಾರ ಕೊಡೋದಕ್ಕೆ ಅವಕಾಶ ಕೊಡಿ.
ಕಾನೂನಾತ್ಮಕವಾಗಿ ನೋಡುವುದಾದರೆ ನಾಯಿಗಳಿಗೆ ಆಹಾರದ ಹಕ್ಕು ಮತ್ತು ನಾಗರಿಕರಿಗೆ ಸಮುದಾಯದ ನಾಯಿಗಳಿಗೆ ಆಹಾರ ನೀಡುವ ಹಕ್ಕಿದೆ ಅಂತ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಎತ್ತಿ ಹಿಡಿದಿತ್ತು. ಕೂಡಲೇ ಈ ಫಲಕವನ್ನ ತೆಗೆದು ಹಾಕಬೇಕು ಅನ್ನೋದು ಇಂಡಿಯನ್ ಟಿವಿಯ ಮನವಿಯಾಗಿದೆ.